ಪಾಕಿಸ್ತಾನದಲ್ಲಿ ಗೂಢಾಚಾರಿಯಾಗಿ ಕೆಲಸ ಮಾಡಿದ್ದ ರವೀಂದ್ರ ಕೌಶಿಕ್ ಯಾರು? ಇಂದಿರಾ ಗಾಂಧಿಯವರು ಇವರ ಧೈರ್ಯವನ್ನ ಮೆಚ್ಚಿ BLACK TIGER ಅನ್ನುವಂತಹ ಬಿರುದನ್ನ ನೀಡಿದ್ರು. ಬಿರುದು ನೀಡಿದ್ರೆ ಏನ್ ಪ್ರಯೋಜನ ಬಂತು? ಅವರನ್ನ ಭಾರತಕ್ಕೆ ಕರೆಸಿಕೊಳ್ಳುವ ಸಣ್ಣ ಪ್ರಯತ್ನವನ್ನು ಮಾಡಿರ್ಲಿಲ್ಲ ಅಂದಿನ ಸರ್ಕಾರ. ರವೀಂದ್ರ ಕೌಶಿಕ್ ಪಾಕಿಸ್ತಾನಕ್ಕೆ ಹೋಗಿದ್ದೇ ದೊಡ್ಡ ರೋಚಕ ಕಥೆ. ಪಾಕಿಸ್ತಾನದಲ್ಲಿದ್ದುಕೊಂಡು ಅಲ್ಲಿನ ಮಾಹಿತಿಗಳನ್ನ ಭಾರತಕ್ಕೆ ರಹಸ್ಯವಾಗಿ ಕಳಿಸ್ತಾ ಇದ್ರು. ಇಂತಹ ವೀರನನ್ನ ನೆನಪಿಸಿಕೊಳ್ಳೋದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ನಮಸ್ಕಾರ. ಕಳೆದ ಕೆಲವು ವಾರಗಳಿಂದ ನಮ್ಮ ದೇಶದಲ್ಲೇ ಇದ್ಕೊಂಡು ನಮ್ಮ ದೇಶದ ವಿರುದ್ಧವಾಗಿ ಸಂಚು ರೂಪಿಸುವಂತಹ, ಪಾಕಿಸ್ತಾನದ ಪರವಾಗಿ ಗೂಢಾಚಾರಿ ಕೆಲಸವನ್ನ ಮಾಡುವಂತಹ ಜ್ಯೋತಿ ಮಲ್ಹೋತ್ರಾ, ದೇವೇಂದರ್ ಸಿಂಗ್ ನಂತಹ ಅನೇಕ ದೇಶದ್ರೋಹಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಇಂತಹ ಕೃತ್ಯಗಳು ನಮ್ಮ ದೇಶದಲ್ಲಿ ದಿನನಿತ್ಯ ನಡೀತಾನೆ ಇದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಭಾರತೀಯರೊಬ್ಬರು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಗೂಢಾಚಾರಿಕೆಯನ್ನ ಮಾಡಿ ಭಾರತಕ್ಕೆ ಪಾಕಿಸ್ತಾನದಿಂದ ಮಾಹಿತಿಗಳನ್ನ ಕಳಿಸ್ತಾ ಇದ್ರು. ಅಂತಹ ಮಹಾನ್ ವ್ಯಕ್ತಿಯನ್ನ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಳೇಬೇಕು. ಈ ರೀತಿ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಬೇಹುಗಾರಿಕೆಯನ್ನ ನಡೆಸಿದ್ದು ಯಾರು ಅಂತ ಹೇಳಿದ್ರೆ ಅವರೇ BLACK TIGER ಅನ್ನುವಂತಹ ಖ್ಯಾತಿಯನ್ನ ಪಡೆದಿರುವ ರವೀಂದ್ರ ಕೌಶಿಕ್ ಅವರು. ಸೊ ಇವರು ಭಾರತದಲ್ಲೇ ಕಲಿತು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಬೇಹುಗಾರಿಕೆಯನ್ನ ಮಾಡಿ ಅಲ್ಲಿನ ಹುಡುಗಿಯನ್ನೇ ಮದುವೆ ಆದ್ರು. ಅಂದ್ರೆ ಯಾರಿಗೂ ಅನುಮಾನ ಬರಬಾರ್ದು ಅಂತ ಹೇಳಿ ಅಲ್ಲಿನ ಹುಡುಗಿಯನ್ನೇ ಮದುವೆಯಾಗಿ ಅಲ್ಲಿಂದ ಭಾರತಕ್ಕೆ ಮಾಹಿತಿಗಳನ್ನ ಕಳಿಸ್ತಾ ಇದ್ರು. ಪಾಕಿಸ್ತಾನದ ಸೇನೆಯಲ್ಲಿ ಉನ್ನತ ಸ್ಥಾನಕ್ಕೂ ಏರಿದ್ರು. ಇಂತಹ ವೀರನ ಕಥೆಯನ್ನ ಇವತ್ ನಾನು ಹೇಳ್ತೀನಿ. ಈ ರವೀಂದ್ರ ಕೌಶಿಕ್ ಅವರು ಯಾರು, ಅವರು ಹುಟ್ಟಿದ್ದೆಲ್ಲಿ, ಅವರು ಪಾಕಿಸ್ತಾನಕ್ಕೆ ಹೋಗಿದ್ ಹೇಗೆ, ಅಲ್ಲಿ ಬೇಹುಗಾರಿಕೆಯನ್ನ ಮಾಡಿದ್ ಹೇಗೆ, ಪಾಕಿಸ್ತಾನದಲ್ಲಿ ನೆಲೆಸಿದ್ ಹೇಗೆ ಅನ್ನುವಂಥದ್ದನ್ನ ಮೊದಲು ನಾನು ನಿಮ್ಗೆ ಹೇಳ್ತೀನಿ. ರವೀಂದ್ರ ಕೌಶಿಕ್ ಅವರು ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಹುಟ್ಟಿದ್ರು. ಇವರ ತಂದೆ ವಾಯುಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ರವೀಂದ್ರ ಕೌಶಿಕ್ ಅವರು ಹುಟ್ಟಿನಿಂದಲೇ ಬಹಳ ದೇಶಭಕ್ತನಾಗಿದ್ರು. ಇವರಿಗೆ ಭಾರತದ ಮೇಲೆ, ನಮ್ಮ ದೇಶದ ಮೇಲೆ ಅಪಾರ ಗೌರವ ಇತ್ತು. ಇವರು ರಾಜಸ್ಥಾನದಲ್ಲಿ ಬಿ ಕಾಂ ಪದವಿಯನ್ನ ಪಡ್ಕೊಂಡ್ರು. ಆಮೇಲೆ ಒಂದ್ಸಲ ಕಾಲೇಜಿನಿಂದ ಲಕ್ನೋಗೆ ಒಂದು ನಾಟಕ ಸ್ಪರ್ಧೆಗಾಗಿ ಹೋಗ್ತಾರೆ. ಅಲ್ಲಿ ಇವರನ್ನ ಭಾರತದ ಗೂಢಾಚಾರಿ ಸಂಸ್ಥೆ ರಾ ಗುರುತಿಸುತ್ತೆ. ಇವರು ನಾಟಕದಲ್ಲಿ ದೇಶಭಕ್ತನ ಪಾತ್ರವನ್ನ ಮಾಡಿದ್ರು. ಈ ದೇಶಭಕ್ತನ ಪಾತ್ರವನ್ನ ನೋಡಿದಂತಹ ರಾ, ದೇಶಭಕ್ತಿ ಅನ್ನುವಂಥದ್ದು ಈ ಹುಡುಗನ ಕಣಕಣದಲ್ಲೂ ಹರಿತಾ ಇದೆ, ಹಾಗಾಗಿ ಈತನನ್ನ ಬೇಹುಗಾರಿಕೆ ಮಾಡೋದಕ್ಕಾಗಿ ಪಾಕಿಸ್ತಾನಕ್ಕೆ ನಾವು ಕಳಿಸಬಹುದು, ಹಾಗಾಗಿ ಈತನನ್ನ ನಾವು ಕಾಂಟ್ಯಾಕ್ಟ್ ಮಾಡಬೇಕು, ಈತನಿಗೆ ಸೇನೆಗೆ ಸೇರಿಸ್ಕೊಳ್ಬೇಕು, ಈತನನ್ನ ರಾಕ್ಕೆ ನಾವು ಸೇರಿಸ್ಕೊಳ್ಬೇಕು ಅನ್ನುವಂಥ ಒಂದು ಉಪಾಯವನ್ನ ಮಾಡ್ತಾರೆ. ಕೊನೆಗೆ ಈ ರಾದ ಅಧಿಕಾರಿಗಳು ರವೀಂದ್ರ ಕೌಶಿಕ್ ಅವರನ್ನ ಭೇಟಿಯಾಗಿ ಸೈನ್ಯಕ್ಕೆ ಸೇರಿಸಿಕೊಂಡು ದೆಹಲಿಯಲ್ಲಿ ಎರಡು ವರ್ಷಗಳ ಕಾಲ ಕಠಿಣ ತರಬೇತಿಯನ್ನ ನೀಡ್ತಾರೆ. ರವೀಂದ್ರ ಕೌಶಿಕ್ ಅವರಿಗೆ ಉರ್ದು ಭಾಷೆಯನ್ನ ಕಲಿಸ್ತಾರೆ, ಇಸ್ಲಾಂ ಧರ್ಮದ ಬಗ್ಗೆ ಹೇಳಿಕೊಡ್ತಾರೆ, ಪಾಕಿಸ್ತಾನದ ಭೂಗೋಳವನ್ನ ಕಲಿಸ್ತಾರೆ. ಹಾಗಾಗಿ ಇವರು ಪಾಕಿಸ್ತಾನಕ್ಕೆ ಬಹಳ ಸುಲಭವಾಗಿ ಹೋಗಬಹುದು ಅಂತ ಹೇಳಿ ರಾ ಯೋಚನೆಯನ್ನ ಮಾಡುತ್ತೆ. ಇವರನ್ನ ಪಾಕಿಸ್ತಾನಕ್ಕೆ ಕಳಿಸಬೇಕಾದ್ರೆ ಒಬ್ಬ ಭಾರತೀಯನನ್ನ ಅಷ್ಟು ಸುಲಭವಾಗಿ ಪಾಕಿಸ್ತಾನಕ್ಕೆ ಕಳಿಸೋದಕ್ಕೆ ಆಗೋದಿಲ್ಲ.
ಹಾಗಾಗಿನೇ ಇವರಿಗೆ ಉರ್ದು ಭಾಷೆಯನ್ನ, ಪಾಕಿಸ್ತಾನದ ಭೂಗೋಳದ ಬಗ್ಗೆ, ಕುರಾನ್ನ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ ಎಲ್ಲ ಚೆನ್ನಾಗಿ ಕಲಿಸ್ತಾರೆ. ಇದಾದ ನಂತರ ಮುಸ್ಲಿಂ ಧರ್ಮದಲ್ಲಿ ಮಾಡುವಂತೆ ಇವರಿಗೆ ಸುನ್ನತ್ ಕೂಡ ಮಾಡ್ತಾರೆ. ಜೊತೆಗೆ ಇವರ ಹಿಂದೂ ಹೆಸರನ್ನ ಬದಲಾಯಿಸಿ ಮುಸ್ಲಿಂ ಹೆಸರನ್ನೂ ಇಡ್ತಾರೆ. ರವೀಂದ್ರ ಕೌಶಿಕ್ ಅನ್ನುವ ಹೆಸರಿನ ಬದಲಾಗಿ ಇವರಿಗೆ ನಬಿ ಅಹ್ಮದ್ ಶಾಕೀರ್ ಅನ್ನುವಂತ ಹೆಸರನ್ನ ಇಡ್ತಾರೆ. ಭಾರತದಲ್ಲಿದ್ದಾಗ ಏನೆಲ್ಲ ದಾಖಲೆಗಳಿದೆ, ಇವರ ಈ ಎಲ್ಲ ದಾಖಲೆಗಳನ್ನ ನಾಶ ಮಾಡಿ ನಬಿ ಅಹ್ಮದ್ ಶಾಕೀರ್ ಅನ್ನುವಂತ ಹೆಸರಿನಲ್ಲಿ ದಾಖಲೆಗಳನ್ನೆಲ್ಲ ನಿರ್ಮಿಸಿ ಪಾಕಿಸ್ತಾನಕ್ಕೆ ಕಳಿಸ್ತಾರೆ. ಪಾಕಿಸ್ತಾನದಲ್ಲಿ ಇವರು ಎಲ್ ಎಲ್ ಬಿ ಸ್ಟೂಡೆಂಟ್ ಆಗಿ ಸೇರಿಕೊಳ್ತಾರೆ. ಪಾಕಿಸ್ತಾನಕ್ಕೆ ಹೇಗೋ ಹೋದ್ರು, ಆದ್ರೆ ಅಲ್ಲಿ ಇವರೊಬ್ಬ ಹಿಂದೂ, ಇವರೊಬ್ಬ ಭಾರತೀಯ ಅಂತ ಅನುಮಾನ ಬರದೇ ಇರುವ ಹಾಗೆ ಹೇಗೆ ನಡ್ಕೊಂಡ್ರು ಅದನ್ನು ಹೇಳ್ತೀನಿ. ಪಾಕಿಸ್ತಾನದ ಕರಾಚಿ ವಿಶ್ವವಿದ್ಯಾನಿಲಯದಲ್ಲಿ ಎಲ್ ಎಲ್ ಬಿಗೆ ಸೇರ್ಕೊಂಡ್ರು. ಎಲ್ ಎಲ್ ಬಿಗೆ ಸೇರ್ಕೊಂಡಾದ ಮೇಲೆ ಪಾಕಿಸ್ತಾನದ ಸೇನೆಯಲ್ಲಿ ನಾನು ಕೆಲಸ ಮಾಡಬೇಕು ಅನ್ನುವಂತ ಆಶೆಯನ್ನ ವ್ಯಕ್ತಪಡಿಸಿದ್ರು. ತಾನೊಬ್ಬ ಅಪ್ಪಟ ದೇಶಭಕ್ತ ಅನ್ನುವ ರೀತಿಯಲ್ಲಿ ಅಲ್ಲಿನ ಜನರೆದುರಿಗೆ ತೋರಿಸ್ಕೊಂಡ್ರು. ಜೊತೆಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಬರಬಾರ್ದು ಅಂತ ಹೇಳಿ ಅಲ್ಲಿನ ಒಬ್ಬ ಯುವತಿಯನ್ನೇ ಇವರು ಮದ್ವೆ ಕೂಡ ಆದ್ರು. ಇದೆಲ್ಲ ಆದ್ಮೇಲೆ ಪಾಕಿಸ್ತಾನದ ಕಮಿಷನ್ಡ್ ಆಫೀಸರ್ ಕೂಡ ಆಗ್ತಾರೆ. ಆಮೇಲೆ ಪಾಕಿಸ್ತಾನದ ಸೇನೆಯಲ್ಲಿ ಮೇಜರ್ ಹುದ್ದೆಗೆ ಬಡ್ತಿಯನ್ನು ಪಡ್ಕೊಳ್ತಾರೆ. ಅಷ್ಟು ಸಲೀಸಾಗಿ ಅಲ್ಲಿ ಒಬ್ಬ ಮುಸಲ್ಮಾನನಂತೆ, ಒಬ್ಬ ಪಾಕಿಸ್ತಾನದ ಪ್ರಜೆಯಂತೆ ಇವರು ಚೆನ್ನಾಗಿ ನಾಟಕವನ್ನ ಆಡಿರ್ತಾರೆ. ಆಮೇಲೆ ಇವರು ಪಾಕಿಸ್ತಾನದಿಂದ ಭಾರತಕ್ಕೆ ಪಾಕಿಸ್ತಾನದ ಸೇನೆಯ ಬಗ್ಗೆ ರಹಸ್ಯ ಮಾಹಿತಿಗಳನ್ನ ಕಳಿಸ್ತಾ ಇದ್ರು. ಇದು ಯಾವ ಸಂದರ್ಭದಲ್ಲೂ ಕೂಡ ಅವರು ಅಲ್ಲಿ ಸಿಕ್ಕಿ ಬಿದ್ದಿರ್ಲಿಲ್ಲ. ಈ ಎಲ್ಲ ಮಾಹಿತಿಗಳನ್ನ ತಿಳ್ಕೊಂಡಂತಹ ಭಾರತೀಯ ಸೇನೆ ಯಾವಾಗ ಪಾಕಿಸ್ತಾನದ ಸೇನೆ ನಮ್ಮ ಮೇಲೆ ಆಕ್ರಮಣ ಮಾಡುತ್ತೆ ಅನ್ನುವಂತಹ ವಿಚಾರಗಳನ್ನೆಲ್ಲ ತಿಳ್ಕೊಳ್ತಾ ಇದ್ರು. ಪಾಕಿಸ್ತಾನದ ಸೇನೆಯ ರಕ್ಷಣಾ ತಂತ್ರಗಳ ಬಗ್ಗೆ ಕೂಡ ಮಾಹಿತಿಯನ್ನ ರವಾನೆ ಮಾಡ್ತಿದ್ರು. ಇವರ ಈ ಧೈರ್ಯವನ್ನ, ಇವರ ಈ ಸಾಹಸವನ್ನ ನೋಡಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಇವರಿಗೆ BLACK TIGER ಅನ್ನುವಂತಹ ಬಿರುದನ್ನ ಕೂಡ ಕೊಡ್ತಾರೆ. ಈ ರೀತಿ ಎಲ್ಲ ಚೆನ್ನಾಗೇ ನಡೀತಾ ಇತ್ತು. ಆದ್ರೆ ವಿಧಿಯ ಆಟ ಬೇರೆನೇ ಇತ್ತು. ಪಾಕಿಸ್ತಾನದಲ್ಲಿ ರವೀಂದ್ರ ಕೌಶಿಕ್ ಅವರು ಸಿಕ್ಕಿ ಬೀಳ್ತಾರೆ. ಅವ್ರು ಹೇಗೆ ಸಿಕ್ಕಿ ಬೀಳ್ತಾರೆ ಅದನ್ನ ಹೇಳ್ತೇನೆ. ಭಾರತ ಇನ್ನೊಬ್ಬ ರಾ ಏಜೆಂಟ್ ಅನ್ನ ಪಾಕಿಸ್ತಾನಕ್ಕೆ ಕಳಿಸುತ್ತೆ. ಆದ್ರೆ ದುರಾದೃಷ್ಟವಶಾತ್ ಆ ವ್ಯಕ್ತಿ ಪಾಕಿಸ್ತಾನದ ಸೇನೆಯ ಕೈಯಲ್ಲಿ ಸಿಕ್ಕಿ ಬೀಳ್ತಾನೆ. ಆತನನ್ನ ಹಿಡಿದು ಆತನಿಗೆ ಚೆನ್ನಾಗಿ ಹೊಡೆದು ಚಿತ್ರ ಹಿಂಸೆಯನ್ನ ನೀಡಿ ಆತನ ಬಾಯಿ ಬಿಡಿಸಿದಾಗ ರವೀಂದ್ರ ಕೌಶಿಕ್ ಅವರ ವಿಚಾರವನ್ನು ಕೂಡ ಆತ ಬಾಯಿ ಬಿಡ್ತಾನೆ. ಇದನ್ನ ತಿಳಿದಂತಹ ಪಾಕಿಸ್ತಾನದ ಸೇನೆ ರವೀಂದ್ರ ಕೌಶಿಕ್ ಅವರನ್ನ ಅರೆಸ್ಟ್ ಮಾಡುತ್ತೆ, ಅವರನ್ನ ಜೈಲಿಗೆ ಹಾಕುತ್ತೆ, ಅವರಿಗೆ ಚಿತ್ರ ಹಿಂಸೆಯನ್ನ ನೀಡುತ್ತೆ. ರವೀಂದ್ರ ಕೌಶಿಕ್ ಅವರಿಗೆ ಮರಣದಂಡನೆಯನ್ನ ನೀಡುತ್ತೆ. ಇದಾದ ಸ್ವಲ್ಪ ದಿನಗಳ ಬಳಿಕ ಮರಣದಂಡನೆಯನ್ನ ರದ್ದುಗೊಳಿಸಿ ಜೀವಾವಧಿ ಶಿಕ್ಷೆಯನ್ನ ನೀಡ್ತಾರೆ. ಆ ಮೂಲಕವಾಗಿ ಅವರು ಸಾಯುವವರೆಗೂ ಚಿತ್ರಹಿಂಸೆಯನ್ನ ನೀಡ್ತಾನೆ ಇರ್ತಾರೆ. ಒಟ್ಟು ಹದಿನಾರು ವರ್ಷಗಳ ಕಾಲ ಪಾಕಿಸ್ತಾನದ ಬೇರೆ ಬೇರೆ ಜೈಲುಗಳಲ್ಲಿ ಚಿತ್ರಹಿಂಸೆಯನ್ನ ಅನುಭವಿಸಿರ್ತಾರೆ ರವೀಂದ್ರ ಕೌಶಿಕ್ ಅವರು. ಈ ಸಂದರ್ಭದಲ್ಲಿ ಅಲ್ಲಿನ ಆಹಾರ, ಅಲ್ಲಿನ ಗಾಳಿ, ಅವರು ನೀಡುವಂತಹ ಚಿತ್ರಹಿಂಸೆಗೆ ಇವರಿಗೆ ಹೃದಯ ಸಂಬಂಧಿ ಕಾಯಿಲೆ ಬರುತ್ತೆ.
ಟಿ ಬಿ ಬರುತ್ತೆ. ಈ ಸಂದರ್ಭದಲ್ಲಿ ರವೀಂದ್ರ ಕೌಶಿಕ್ ಅವರು ತನ್ನ ಫ್ಯಾಮಿಲಿಯನ್ನ ನೆನಪಿಸಿಕೊಂಡು ಭಾರತಕ್ಕೆ ರಹಸ್ಯವಾಗಿ ಪತ್ರವನ್ನ ಬರೆದಿರ್ತಾರೆ. ಆ ಪತ್ರದಲ್ಲಿ ಇವರು ಏನ್ ಬರೀತಾರೆ ಗೊತ್ತಾ? ಭಾರತದ ಸೈನಿಕರು ಎಷ್ಟೊಂದು ಕಷ್ಟಪಡ್ತಾರೆ, ಭಾರತಕ್ಕಾಗಿ ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡ್ತಾರೆ, ಅಂತಹ ಸೈನಿಕರಿಗೆ ಭಾರತ ನೀಡುವಂತಹ ಪ್ರತಿಫಲ ಇದೇನಾ ಅಂತ ಒಂದು ಪತ್ರದಲ್ಲಿ ಬರೆದಿರ್ತಾರೆ. ಇನ್ನೊಂದು ಪತ್ರದಲ್ಲಿ ಏನ್ ಬರೆದಿರ್ತಾರೆ ಗೊತ್ತಾ? ಒಂದು ವೇಳೆ ನಾನು ಅಮೆರಿಕನ್ ಆಗಿದ್ರೆ ಅಥವಾ ನಾನೇನಾದ್ರೂ ಅಮೆರಿಕದಲ್ಲಿ ಹುಟ್ಟಿದ್ದಿದ್ರೆ ಅಮೆರಿಕದ ಸರ್ಕಾರ ನನ್ನನ್ನ ಮೂರೇ ದಿನದಲ್ಲಿ ಈ ನರಕದಿಂದ ಬಿಡಿಸ್ಕೊಂಡು ಹೋಗ್ತಾ ಇತ್ತು. ಆದ್ರೆ ಭಾರತದ ಸರ್ಕಾರ ಏನೇನೂ ಮಾಡ್ಲಿಲ್ಲ, ನಾನಿಲ್ಲಿ ಕೊಳಿತಾ ಬಿದ್ದಿದ್ದೇನೆ ಅಂತ ಹೇಳಿ ಆ ಪತ್ರದಲ್ಲಿ ಬಹಳ ದುಃಖವನ್ನ ವ್ಯಕ್ತಪಡಿಸಿ ಇವರು ಬರೆದಿರ್ತಾರೆ. ಇದೆಲ್ಲ ಆಗಿ ಎರಡು ಸಾವಿರದ ಒಂದರಲ್ಲಿ ಇವರು ಟಿ ಬಿಯಿಂದಾಗಿ ಮತ್ತು ಹೃದಯ ಸಂಬಂಧಿ ಕಾಯಿಲೆಯಿಂದಾಗಿ ಮೃತಪಡ್ತಾರೆ. ಇವರ ಧೈರ್ಯವನ್ನ, ಇವರ ಸಾಹಸವನ್ನ ಮೆಚ್ಚಿ ಇಂದಿರಾ ಗಾಂಧಿ ಅವರು ಇವರಿಗೆ BLACK TIGER ಅಂತ ಬಿರುದನ್ನೇನೋ ಕೊಟ್ರು. ಆದ್ರೆ ಆ ಬಿರುದು ಕೊಟ್ರೆ ಪ್ರಯೋಜನ ಏನು ಬಂತು? ಅವರನ್ನ ಭಾರತಕ್ಕೆ ಕರೆಸಿಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನವನ್ನಾದ್ರೂ ಮಾಡಿದ್ರ ಅಂದಿನ ಸರ್ಕಾರ? ಇವತ್ತಿನ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿರುವ ದೇಶದ್ರೋಹಿಗಳ ಮಧ್ಯೆ ಈ BLACK TIGER ನಮಗೆ ನಿಜವಾಗ್ಲೂ ರೋಲ್ ಮಾಡೆಲ್ ಆಗ್ತಾರೆ. ಇವರನ್ನ ನೆನಪಿಸಿಕೊಳ್ಬೇಕಾದದ್ದು, ಇವರ ಬಗ್ಗೆ ತಿಳ್ಕೊಳ್ಬೇಕಾದದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.